ಬೆಡಕಿಹಾಳ ಕಲ್ಯಾಣ ಸಿದ್ದೇಶ್ವರ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಪಡಿತರ ಕೇಂದ್ರದ ಉದ್ಘಾಟನೆ. ಹೌದು, ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳದ ಕಲ್ಯಾಣ ಸಿದ್ದೇಶ್ವರ ವಿವಿಧೋದ್ದೇಶಗಳ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ವತಿಯಿಂದ ಅನ್ನಭಾಗ್ಯ ಯೋಜನೆಯ ಪಡಿತರ ವಿತರಣೆ ಕೇಂದ್ರದ ಉದ್ಘಾಟನೆಯನ್ನ ಸದಲಗ ಪೊಲೀಸ್ ಠಾಣೆಯ ಪಿಎಸ್ಐ ಶಿವಕುಮಾರ್ ಬಿರಾದಾರ್ ಅವರ ಹಸ್ತದಿಂದ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಹಿರಿಯ ಸದಸ್ಯ ದತ್ತಕುಮಾರ್ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಸುದರ್ಶನ್ ಖೋತ್, ಸಚಿನ್ ಖೋತ್, ಜಿತೇಶ್ ಖೋತ್ ಇವರ ಮುಖ್ಯ ಉಪಸ್ಥಿತಿಯಲ್ಲಿ ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟನಾ ಸಮಾರಂಭ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ದಾದಾ ಜಾಧವ್, ನಾಮದೇವ್ ಪಾಟೀಲ್, ಬಾಬುರಾವ್ ನಾರೆ ಮಾತನಾಡಿ, ಮುಂಬರುವ ದಿನಗಳಲ್ಲಿ ರೈತರಿಗಾಗಿ ಸಕಲ ಸೌಲಭ್ಯಗಳನ್ನು ಕಲ್ಪಿಸುವ ವ್ಯವಸ್ಥೆ ಮಾಡಲಾಗಿದ್ದು, ಬೆಳೆ ಸಾಲ, ಕೀಟನಾಶಕ ಔಷಧಿ, ಪಡಿತರ ಧಾನ್ಯದ ಜೊತೆಗೆ ಬಟ್ಟೆ ಅಂಗಡಿ ಸೇರಿದಂತೆ ಕೃಷಿಕರಿಗೆ ಬೇಕಾಗುವ ಕೃಷಿ ಸಲಕರಣೆಗಳನ್ನು ಕಲ್ಪಿಸುವ ವ್ಯವಸ್ಥೆ ಮಾಡಲಾಗುವುದು. ಆದ್ದರಿಂದ ಎಲ್ಲಾ ರೈತ ಬಾಂಧವರು ಈ ಕಲ್ಯಾಣ ಸಿದ್ದೇಶ್ವರ ಸಂಘಕ್ಕೆ ಭೇಟಿ ನೀಡಿ ತಮ್ಮ ವ್ಯವಹಾರವನ್ನು ಪ್ರಾರಂಭಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದತ್ತಕುಮಾರ್ ಪಾಟೀಲ್ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿ, ದಿವಂಗತ ಗೋಪಾಲ್ ದಾದಾ ಪಾಟೀಲ್ ಅವರ ಪ್ರೇರಣೆಯಿಂದ ಪ್ರಾರಂಭಗೊಂಡ ಈ ಸಂಘದಲ್ಲಿ 520 ರೈತ ಸದಸ್ಯರಿದ್ದು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ರಮೇಶ್ ಕತ್ತಿ, ಸತೀಶ್ ಜಾರಕಿಹೊಳಿ, ಕಾಕಾ ಪಾಟೀಲ್, ವೀರ್ಕುಮಾರ್ ಪಾಟೀಲ್ ಮತ್ತು ಲಕ್ಷ್ಮಣರಾವ್ ಚಿಂಗಳೆ ಅವರ ಸಹಕಾರ ದೊರೆತಿರುವುದಾಗಿ ತಿಳಿಸಿದರು.
ವಿವಿಧ ಉದ್ದೇಶಗಳ ಗ್ರಾಮೀಣ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ यांच्या वतीनं रेशन धान्य वितरण बेडकिहाळ येथे शाखा तिसरी चालू झाली. लोकांची पत सोसायटीमध्ये पत सुद्धा इतर सोसायटीच्या प्रमाणे चालू झालेले आहेत. लोकांनी सहकार्य करून उतारा वगैरे देऊन आपली पत इथं करून घ्या.
ಸಿದ್ದೇಶ್ವರ ವಿವಿಧ ಉದ್ದೇಶಗಳ ಸಹಕಾರಿ ಸಂಘವನ್ನು ಚಾಲೂ ಮಾಡಿದರು. ಕೈಲಾಸವಾಸಿ ಗೋಪಾಲದಾದ ಪಾಟೀಲ್ ಅವರ ಆಶೀರ್ವಾದ ತಿಳಿತ.
ಪತ್ ಸಂಸ್ಥಾ ही बेटक्याळ गावामध्ये मंजूर झालेली आहे आणि हे जे मोलाचं सहकार्य मिळालेलं आहे आणि येणाऱ्या काळामध्ये शेतकऱ्यांच्यासाठी ज्या विविध योजना आहेत का नाही ते पोहोचवण्याचं ध्येय दत्तकुमार पाटील व सौ सुप्रिया ताई पाटील यांचे व त्यांच्या सभासदांचे व संचालक मंडळाचं सहकार्य लाभणार आहे. तरी सर्व शेतकऱ्यांनी आणि
ಸಮಾರಂಭದಲ್ಲಿ ಆರ್ಜಿ ಡೋಮನೆ, ಸುನಿಲ್ ನಾರೆ, ರಾಜಗೌಡ ಬೆನಾಡೆ, ತಾಜುದ್ದೀನ್ ಮುಲ್ಲಾ, ಅಶೋಕ್ ಅರಗೆ, ಚಾಂದ್ಸಾಬ್ ಮುಲ್ಲಾ, ಸುಭಾಷ್ ಪಾಟೀಲ್, ರಾವ್ಸಾಬ್ ಕೆರೆಕುಡಿ, ದಿಲೀಪ್ ಪವಾರ್, ನಾಮದೇವ್ ಪಾಟೀಲ್, ಫಿರೋಜ್ ಸನದಿ, ಕಾರ್ಯದರ್ಶಿ ಕಿರಣ್ ದೇಸಾಯಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, satyam news, Nippani.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.